ಹಲೋ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಎಲ್ಲಿಗೆ ಹೊಂಟಿದ್ದೀವಿ ಸ್ನೇಹಿತರೆ ಅಂದರೆ, ಸಾಯಂಕಾಲ ನಾವು ಪುರಾಣ ಪ್ರಸಿದ್ಧವಾದಂಥ ಶಬರಿದೇವಿ ದೇವಸ್ಥಾನ ಸೋರೆಬಾನಕ್ಕೆ ಹೋಗ್ತಾ ಇದ್ದೀವಿ. ಇದು ರಾಮದುರ್ಗ ತಾಲೂಕಿನಲ್ಲಿ ಇದೆ ಸ್ನೇಹಿತರೆ. ಬಂದ್ವಿ ನೋಡಿ, ಇವಾಗ ಶಬರಿಕೊಳ್ಳ ಅಥವಾ ಸೋರೆನ್ಕೊಳ್ಳಕ್ಕೆ ಬಂದ್ವಿ. ಸೋರೆಬಾನದಿಂದ 1ರಿಂದ 2 ಕಿಲೋಮೀಟರ್ನಲ್ಲಿದೆ ರಾಮದುರ್ಗ ತಾಲೂಕು ಸ್ನೇಹಿತರೆ. ಇದೇ ಪುರಾಣ ಪ್ರಸಿದ್ಧವಾದಂತಹ ಶಬರಿದೇವಿ ದೇವಸ್ಥಾನ ಸ್ನೇಹಿತರೆ. ಇದು ಹೆಂಗ ಅಂದರೆ, ಅಯೋಧ್ಯೆ ಶ್ರೀರಾಮಚಂದ್ರ ಪ್ರಭು ಇಲ್ಲಿ ಶಬರಿದೇವಿ ತನ್ನ ಶ್ರೀರಾಮಚಂದ್ರನ ಬರುವಿಕೆಯಾಗಿ ಕಾಯ್ತಾ ಪೂಜೆ ಮಾಡ್ತಾ ಇರುವಾಗ ಸೀತೆಯನ್ನು, ಸೀತಾಮಾತೆಯನ್ನು ಹುಡುಕಿಕೊಂಡು ಬರುತ್ತಿರುವ ಶ್ರೀರಾಮ ಶಬರಿದೇವಿಗೆ ದರ್ಶನ ಕೊಟ್ಟಂತಹ ಸ್ಥಳವಿದು ಸ್ನೇಹಿತರೆ. ಹೀಗಾಗಿ ಇಲ್ಲಿ ಶಬರಿಕೊಳ್ಳ, ಶಬರಿಕೊಳ್ಳ, ಸೊರವನಕೊಳ್ಳ ಅಂತ ಆಡು ಭಾಷೆಯಲ್ಲಿ ಕರಿತೀವಿ. ಇದು ತುಂಬ ಪವರ್ಫುಲ್ ದೇವಸ್ಥಾನ ಸ್ನೇಹಿತರೆ. ನಾನು ಒಂದು ಸಣ್ಣ ವಿಡಿಯೋದಲ್ಲಿ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಇದು ದೇವಸ್ಥಾನದ ಕಮಿಟಿ ಇದು ನೋಡಿ, ಸುತ್ತಲೂ ಶಬರಿದೇವಿ ದೇವಸ್ಥಾನ ಪರಿಸರ ಇದೆ ನೋಡಿ ಸ್ನೇಹಿತರೆ. ಸೋರಮ್ಮನ ಕೊಳ್ಳ ಅಥವಾ ಶಬರಿದೇವಿಯ ದೇವಸ್ಥಾನ ಎಲ್ಲರೂ ದರ್ಶನ ಮಾಡ್ಕೊಂಡು ಬನ್ನಿ ಸ್ನೇಹಿತರೆ. ತುಂಬ ಪವರ್ಫುಲ್ ದೇವಸ್ಥಾನ ಇದು. ಇದು ಹಿಂದೆ ಇವತ್ತು ನಿನ್ನೆದು ಅಲ್ಲ, ರಾಮಾಯಣ ಕಾಲದಲ್ಲಿ ಇರುವಂತಹ ದೇವಸ್ಥಾನ ಸ್ನೇಹಿತರೆ. ಹೀಗಾಗಿ ಇದು ಪವರ್ಫುಲ್ ದೇವಸ್ಥಾನ. ಶಬರಿದೇವಿ ದರ್ಶನ ಮಾಡ್ಕೊಂಬನ್ನಿ. ಈ ಸಣ್ಣ ವಿಡಿಯೋದಲ್ಲಿ ಆದಷ್ಟು ನಾನು ನಿಮಗೆ ಎಲ್ಲ ವಿಷಯಗಳು ತಿಳಿಸೋಕೆ ಇಷ್ಟಪಡ್ತೀನಿ. ಇದು ರಾಮಲಿಂಗೇಶ್ವರ ದೇವಸ್ಥಾನ, ಶ್ರೀರಾಮಚಂದ್ರ ಪ್ರಭು ಪ್ರತಿಷ್ಠಾಪಿಸಿದಂತಹ. ಇಲ್ಲಿ ಕೂಡ ಶಿವಲಿಂಗು ಇದೆ. ರಾಮತೀರ್ಥದಲ್ಲಿ ಹೆಂಗಿದೆ, ಇಲ್ಲಿ ಒಂದು ಶಿವಲಿಂಗು, ಇದು ಲಿಂಗನ ಪ್ರತಿಷ್ಠಾಪಿಸಿದ್ದು, ಅದನ್ನು ದರ್ಶನ ಮಾಡ್ಕೊಂಬನ್ನಿ. ಇಲ್ಲಿ ಹೊಂಡ ಇದೆ ಸ್ನೇಹಿತರೆ, ವರ್ಷಾನುಗಟ್ಲೆ ನೀರಿರುತ್ತೆ, ಹೊಟ್ಟೆ ಬತ್ತಿರೋದಿಲ್ಲ. ಅಲ್ಲಿ ರಾಮತೀರ್ಥದಲ್ಲಿ ಕೂಡ ಅಲ್ಲಿ ಬತ್ತದಲ್ಲ, ತುಂಬ ಸ್ವೀಟ್ ನೀರು ಇಲ್ಲಿ ಸೊರೆವನಕೊಳ್ಳದಲ್ಲಿ ನೋಡಿ. ತುಂಬ ಚೆನ್ನಾಗಿದೆ. ಗುಡ್ಡದ ಪರಿಸರ, ಊರು ಬಿಟ್ಟು ಒಂದು 2 ಕಿಲೋಮೀಟರ್ ದೂರಲ್ಲಿದೆ ಸ್ನೇಹಿತರೆ. ತುಂಬ ಪವರ್ಫುಲ್ ದೇವಸ್ಥಾನ. ಈ ಕಡೆ ಬಂದರೆ ಒಮ್ಮೆ ನೀವು ಕೂಡ ದರ್ಶನ ಮಾಡ್ಕೊಂಡೋಗಿ. ಶಬರಿದೇವಿದು ಇದು ಇತಿಹಾಸ ಪ್ರಸಿದ್ಧವಾದಂಥ ಮತ್ತು ಪುರಾಣ ಪ್ರಸಿದ್ಧವಾದಂತಹ ದೇವಸ್ಥಾನ ಅಂತ ಹೇಳ್ತಾ ಇವತ್ತಿನ ಲಾಂಗ್ನ ಇಲ್ಲಿ ಮುಗಿಸ್ತೀನಿ ಸ್ನೇಹಿತರೆ. ಶಬರಿದೇವಿ ಇನ್ನೊಮ್ಮೆ ದರ್ಶನ ಮಾಡ್ಕೊಳ್ಳಿ. ಧನ್ಯವಾದಗಳು.